ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಗಾಂಜಾ ಘಾಟು ಹಬ್ಬುತ್ತಿದ್ದವರ ಬಂಧನ ಎಲ್ಲಿ, ಹೇಗೆ? ಬೆಳಗಾವಿಯಲ್ಲಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಖದೀಮರನ್ನ ಪೊಲೀಸರು ಹೆಡೆಮುರಿ ಕಟ್ಟಿ ಬಂಧಿಸಿದ್ದಾರೆ. ಬೆಳಗಾವಿಯ ಉದ್ಯಮ ಭಾಗ ಪೊಲೀಸರು ಕಾರ್ಯಾಚರಣೆ ನಡೆಸಿ ಗಾಂಜಾ ಸಾಗಾಟ ಮಾಡುತ್ತಿದ್ದ ಮೂವರನ್ನ ಬಂಧಿಸಿದ್ದಾರೆ. ಬಂಧಿತರಿಂದ ಹತ್ತು ಲಕ್ಷ ಮೌಲ್ಯದ ಗಾಂಜಾ ಹಾಗೂ ಒಂದು ಕಾರು, ಎರಡು ಮೊಬೈಲ್ ಜಪ್ತು ಮಾಡಿಕೊಂಡಿದ್ದಾರೆ. ಬಂಧಿತರನ್ನ ದಿಲೀಪ್ ದೊಡ್ಮನಿ, ನಿಖಿಲ್ ಸೋಮ್ಜೀಚೆ ಹಾಗೂ ವೀರೇಶ್ ಹಿರೇಮಠ ಎಂದು ಗುರುತಿಸಲಾಗಿದೆ. ಉದ್ಯಮ ಭಾಗ ಪೊಲೀಸ್ ಠಾಣೆಯ ಪಿಐ ಡಿಕೆ ಪಾಟೀಲ್ ನೇತೃತ್ವದ ತಂಡ ದಾಳಿ ನಡೆಸಿ ಗಾಂಜಾ ವಶಕ್ಕೆ ಪಡೆದಿದೆ. ಬಂಧಿತರಿಂದ ಇಪ್ಪತ್ಮೂರು ಸಾವಿರದ ಎಂಟುನೂರ ನಲವತ್ತು ಕೆಜಿ ಗಾಂಜಾವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ಉದ್ಯಮ ಭಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮದು ಫೈಟ್ ಅಗೇನ್ಸ್ಟ್ ಡ್ರಗ್ಸ್ ಈ ದಿಕ್ಕಿನಲ್ಲಿ ಒಂದು ಒಳ್ಳೆ ಕೆಲಸ ನಮ್ಮ ಉದ್ಯಮಬಾಗ್ ಪೊಲೀಸ್ ಸ್ಟೇಷನ್ದು ತಂಡ ಮಾಡಿದ್ದಾರೆ. ಮೊನ್ನೆ ಎ ಕೆ ಪಿ ಫ್ಯಾಕ್ಟ್ರಿ ಹತ್ತಿರ ಒಂದು ದಾಳಿ ಮಾಡಿದಾಗ ಇವರು ಮೂರು ಆರೋಪಿಯನ್ನು ದಸ್ತಗಿರಿ ಮಾಡಿದ್ದಾರೆ. ಅವರ ಹೆಸರು ಇದೆ ಆಕಾಶ್ ದಿಲೀಪ್ ದೊಡ್ಮನಿ, ನಿಖಿಲ್ ಗೋಪಾಲ್ ಸುಮ್ಜಿಚಿ ಮತ್ತು ವೀರೇಶ್ ಚಂದ್ರಯ್ಯ ಹಿರೇಮಠ್. ಈ ಮೂರು ಜಯನಗರ್ ಮಚ್ಚೆ ಗ್ರಾಮ ಇಲ್ಲಿದು ವಾಸಿದ್ದಾರೆ. ಇವರಿಂದ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಇಪ್ಪತ್ತ್ಮೂರು ಪಾಯಿಂಟ್ ಏಟ್ ಕೆ ಜಿ ಗಾಂಜಾ, ಅಂದಾಜು ಕಿಮ್ಮತ್ತು ಆರು ಲಕ್ಷ ನೈಂಟಿ ಥೌಸಂಡ್, ಒಂದು ಹೊಂಡಾ ಹುಂಡೈ ವೆರ್ನಾ ಕಾರು, ಎರಡು ಮೊಬೈಲ್ ಫೋನ್ ಮತ್ತು ಸ್ವಲ್ಪ ಕ್ಯಾಶ್, ಇಷ್ಟು ಅವರಿಂದ ಜಪ್ತಿ ಮಾಡಲಾಗಿದೆ. ಈ ಕೆಲಸವನ್ನು ನಮ್ಮ Udyambag inspector Shri D K Patil, ನಮ್ಮ P S I Kiran C Honkatti ಹಾಗೂ ಅವರ ಸಿಬ್ಬಂದಿ R S Pujari, T B Kunchanur, Hanumantha Vibhuti, Anand Khot, Mahesh Wadiyar ಹಾಗೂ ತಾಂತ್ರಿಕ ಶಾಖೆ ಶಾಖೆ ಸಿಬ್ಬಂದಿ ರಮೇಶ್ ಅಕ್ಕಿ ಮತ್ತು ಮಹಾದೇವ್ ಕಾಶಿದ್ ಈ ಅವರ ಈ ಎಲ್ಲರೂ ಸೇರಿ ಈ ಕಾರ್ಯವನ್ನು ಮಾಡಿದ್ದಾರೆ. ಇದರಲ್ಲಿ ಇನ್ನೂ ಕೆಲವು ಆರೋಪಿ ಫರಾರಾಗಿದ್ದಾರೆ. ಅವರಿಗೆ ಹುಡುಕುವುದು ಕೆಲಸ ಶುರು ಇನ್ನು ನಡೀತಾ ಇದೆ. ಬೇಗನೆ ಅವರಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಇತ್ತೀಚಿನ ವರ್ಷಗಳಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಾಂಜಾ ನಮಗೆ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಪೂರ್ತಿ ವರ್ಷದಲ್ಲಿ ಹನ್ನೊಂದು ಕೆ ಜಿ ಗಾಂಜಾ ಸೀಸ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪೂರ್ತಿ ವರ್ಷದಲ್ಲಿ ಹನ್ನೆರಡು ಕೆ ಜಿ ಗಾಂಜಾ ಸೀಸ್ ಮಾಡಲಾಗಿತ್ತು. ಇದು ಒಂದೇ ಕೇಸ್ನಲ್ಲಿ ನಮಗೆ ಇಪ್ಪತ್ತ್ಮೂರು ಪಾಯಿಂಟ್ ಏಟ್ ಕೆ ಜಿ ಗಾಂಜಾ ಇದು ಸಿಕ್ಕಿದೆ. ಮತ್ತು ಇದರಿಂದ ಸಾಕಷ್ಟು ಡ್ರಗ್ಸ್ದು ನೆಟ್ವರ್ಕ್ ಹೇಗೆ ನಡೀತಾ ಇದೆ, ಆ ಇನ್ವೆಸ್ಟಿಗೇಷನ್ಗೆ ಕೂಡ ನಮಗೆ ಈ ಆರೋಪಿಗಳಿಂದ ಹೆಚ್ಚಿನ ಮಾಹಿತಿ ಆ, ಸಿಗುತ್ತೆ. ಸೊ ಬರುವ ದಿನಗಳಲ್ಲಿ ಡ್ರಗ್ ಮೇಲೆ ನಮ್ಮದು ಏನು ಯುದ್ಧ ನಡೀತಾ ಇದೆ, ಅದು ನಾವು ಇನ್ನೂ ಕಂಟಿನ್ಯೂ ಮಾಡ್ತೀವಿ. ಬರುವ ದಿನಗಳಲ್ಲಿ ಆ, ಆ, ನಮ್ಮ ಬೆಳಗಾವನ್ನು ನಶೆ ಮುಕ್ತ ಮಾಡೋಣ, ಈ ದಿಕ್ಕಿಯಲ್ಲಿ ನಮ್ಮದು ಪ್ರಯತ್ನ ಇನ್ನೂ ಜಾರಿ ಇದೆ. ಆ, ಈ ಒಳ್ಳೆ ಕೆಲಸ ನಮ್ಮ ಸಿಬ್ಬಂದಿಗಳು ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಾವು ಇದೇ ಥರ ಕೇಸಸ್ ಹಾಕ್ತಾ ಇರ್ತೀವಿ. ಧನ್ಯವಾದಗಳು.